ಹಲೋ ಸರ್, ನಾನು ಚಂದ್ರಶೇಖರ್ ಸರ್.
ಸರ್ ನಮಸ್ಕಾರ. ಹಾ ಸರ್ ನಮಸ್ಕಾರ ನಮಸ್ಕಾರ, ಹೇಳಿ ಹೇಗಿದ್ದೀರಾ?
ಅದೇ ಆರಾಮ್ ಸರ್, ಆರಾಮಿದ್ದೀನಿ.
ಹಾ
ಈ ಆ ಪ್ರಭಾಕರ್ನ ಬಿಟ್ಟು ಕಳಿಸ್ಬಿಡಿ ಸರ್. ಯಾಕೆಂದ್ರೆ ಅವ್ನ್ ಪ್ರಭಾಕರು ನಿಮ್ ವಿರುದ್ಧನೇ ಹೇಳ್ತಾನೆ, ಅಲ್ಲಿ ಒಳಗೆಲ್ಲ ಟ್ಯೂನ್ ಅಪ್ ಮಾಡ್ತಾನೆ.
ಹಾ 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 ಹಾ.
ವಿಡಿಯೋ ನೋಡ್ದೆ ಅವ್ನ್ ಏನ್ ಮಾಡ್ತಾನೆ ಗೊತ್ತಾ? ನಂಗೂ ನಾನು ನಿಮ್ ವಿರುದ್ಧನೇ ಯೋಗೇಶ್ ಸರ್ ಎಲ್ಲ ಸ್ವಾರ್ಥಿ ನಂಗೆ ನೀವು ಇದು ಮಾಡ್ತೀರಾ ಹಾ ಅಂತ.
ಹ್ಮ್ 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 ಹ್ಮ್.
ಅಂದ್ರೆ ನೀವು ಮಾಡೋ ಸೇವೆ ಅದ್ಭುತ ಇದೆ. ನಿಮ್ಮ ಪ್ರತಿಯೊಂದು ವಿಡಿಯೋ ನಾನು ನೋಡ್ತಾ ಇದ್ದೀನಿ.
ಹಾ ಸರ್, ಹಾ ಸರ್.
ನಿಮ್ ಮೇಲೆ ಬ್ಯಾಡ್ ಇಂಪ್ರೆಷನ್ ಬರಂಗೆ ಒಳಗಿರೋರೆಲ್ಲ ಅವ್ನು ಹೇಳ್ತಾನೆ, ಅವ್ರ ಜೊತೆ ಸೇರ್ಕೆ. ನಾನು ಯಾವಾಗಲೂ ಅವನ ಜೊತೆ ಸೇರ್ಕೆ ಬಿಟ್ಟಿದ್ದೆ.
ಹಾ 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 ಹಾ.
ಅಲ್ಲಿ ಏನಾಯ್ತೈತೆ ಅಂತಂದ್ರೆ ಯಾರು ಮಾತಾಡ್ತಾರೋ ಅವ್ರ ಜೊತೆ ನಾವು ಸೇರ್ಕೆ ಬಿಡ್ತೀವಿ. ಹಾ
ಸರ್ ಇವಾಗ ನೀವು ಬಂದು ಎಷ್ಟ್ ತಿಂಗಳಿದ್ರಿ ಸರ್?
ಸರ್, ನಾನು 2 ತಿಂಗಳಿದ್ದೆ.
2 ತಿಂಗಳಿದ್ರಿ. ನಿಮ್ಮ ಹತ್ರ ಏನಾದ್ರು ದುಡ್ಡು ತಗೊಂಡಿದೀವಾ?
ಇಲ್ಲ ಸರ್, ಇಲ್ಲ. ಈಗ ನಾನೇ ಹೊರಗೆ ಬಂದ್ಮೇಲೆ ಪ್ರೀತಿಯಿಂದ 10,000 ಹಾಕಿದ್ದೀನಿ.
ಹ್ಮ್.
ಇನ್ನ ನಿಮ್ಗೆ ಎಷ್ಟು ಬೇಕು ಆರ್ಥಿಕ ಸಪೋರ್ಟ್ ಮಾಡ್ತೀನಿ ನಾನು.
ಊಟ ತಿಂಡಿ ಹೇಗಿತ್ತು ಸರ್?
ಸಾರ್ ಅದ್ಭುತ ಸಾರ್. ನಾನು ಇಲ್ಲಿ ಬಂದು ಎಣ್ಣೆ ಬಿಡಕ್ಕಾಗಿಲ್ಲ, ಮತ್ತೆ ಏನ್ ಮಾಡಕ್ಕಾಗಲ್ಲ, ಕುಡಿತಾ ಇದ್ದೀನಿ, ಆದ್ರೂ ವರ್ಕ್ ಮಾಡ್ತಾ ಇದ್ದೀನಿ.
ಹಾ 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 ಹಾ
ಅಲ್ಲಿದ್ದಾಗಂತೂ ಸಾರ್ ನಾನು ಅದ್ಭುತ ಆರೋಗ್ಯ ಸುಧಾರಿಸಿತ್ತು ತುಂಬಾ ಸರ್.
ಹಾ
ಅಂತ ಎಂತ ಬಿಸಿ ಊಟ ಗೊತ್ತಾ, ಡೈಲಿ ಹಬ್ಬದ ಊಟ, ಏನು ತರಕಾರಿ ಕಾಯಿಪಲ್ಯ, ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ಸಾರು, ಅಂತ ಊಟ ದೇವರನ್ನೇ ಸರ್.
ಹಾ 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 ಹಾ.
ದುಡ್ಡು ಕೊಟ್ರು ಹೋಟ್ಲಲ್ಲಿ ಅಂತ ಊಟ ಅಂತ ಸಿಗೋದಿಲ್ಲ ಸರ್.
ಏನ್ ಗೊತ್ತಾ ಸರ್, ಇವಾಗ ನಾವು ಎಣ್ಣೆ ಕೊಟ್ಬಿಟ್ರೆ ನಾನು ಒಳ್ಳೆಯವನು.
ದೇವರನ್ನೇ ಬೆಳಗ್ಗೆ ತಿಂಡಿ ಅಂತೂ ಬೆಳಗ್ಗೆ ನಾವು 8-9 ಗಂಟೆಗೆ ತಿಂಡಿ ಅಂದ್ರೆ ಯಪ್ಪ ಬಿಸಿ ಬಿಸಿ ತಿಂಡಿ ಎಷ್ಟು ತಿಂತಾ ಇದ್ದೆ ಅಂದ್ರೆ ನಾನು 2 ತಟ್ಟೆ 3 ತಟ್ಟೆ ಊಟ ಮಾಡ್ತಾ ಇದ್ದೆ.
ಹ್ಮ್
ಅಷ್ಟು ಊಟ ಇಲ್ಲ, ನಾನು ಹೊರಗಡೆನೂ ಆ ತರ ಊಟ ಇಲ್ಲ, ಇಲ್ಲಿ ಊಟ ತಿಂತಾ ಇಲ್ಲ.
ಹ್ಮ್ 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 ಹ್ಮ್
ಖಂಡಿತ ಸರ್, ನಾನು ನಿಮ್ಗೆ ಏನ್ ಬೇಕು ಆರ್ಥಿಕ ಸಪೋರ್ಟ್ ಮಾಡ್ತೀನಿ. ಇನ್ನ ದೊಡ್ಡ ಇಲ್ಲಿ ಇನ್ನ ನಂದು ಈಗ ಮತ್ತೆ ನಂದು ಅದು ಲೋಕಾಯುಕ್ತದ ಐತಲ್ಲ, ಅದು 6 ತಿಂಗಳು ಹೋಗಿರ್ಲಿಲ್ಲ, ಮತ್ತೆ ನನ್ನ ಮೇಲೆ ವಾರೆಂಟ್ ಆಗಿ.
ಹ್ಮ್ ಹ್ಮ್ ಹ್ಮ್. ಏನ್ ಗೊತ್ತಾ ಸರ್, ಇವಾಗ ಬರೋವಾಗ ಕಷ್ಟ ಅಂತ ಬರ್ತಾರೆ.
ಹಾ ಹಾ ಎಸ್ ಸರ್, ಎಸ್ ಸರ್.
ಈಗ ನೀವು ಬರುವಾಗ ಹೆಂಗ್ ಬಂದ್ರಿ?
ಹ್ಞೂ ಸಾರ್. ಸಾರ್ ದೇವರಾಣೆ ನೋಡಿ, ನಾನು ನಿಮ್ಮ ಹೊಟ್ಟೆ ಹಸ್ಕೊಂಡು ನನ್ನ ಹತ್ರ ನಾನೇನ್ ಮಾಡಿದೆ, ಬೇಜಾರಾಗ್ಬಿಡ್ತು. ಅಲ್ಲಿ ಸಸ್ಪೆಂಡ್ ಆದ್ನಾ 3 ತಿಂಗ್ಳು ಹೆಂಗ ಅಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಕೆಲಸ ಮಾಡ್ಕೊಂಡೇ ಇದ್ದೆ.
ಹ್ಮ್ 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 ಹ್ಮ್
ಆಮೇಲೆ ಏನ್ ಮಾಡಿದೆ, ನಮ್ ಶಿಷ್ಯನು ಕರ್ಕೊಂಡ್ ಬರ್ತೀನಿ ಸರ್ ನಾನು ಅಂತಂದ ಕರ್ಕೊಂಡ್ ಬಂದೆ.
ಹ್ಮ್ ಹ್ಮ್ ಹ್ಮ್
ಮೊಬೈಲ್ ಅಂತ ಇದ್ದದ್ದು ಯಾವ್ದು 40,000 ರೂಪಾಯಿ ಮೊಬೈಲ್ ಇದ್ದದ್ದು, ಬರೀ 12,000 ರೂಪಾಯಿ ಕೊಟ್ಬಿಟ್ಟು ಬಂದು 2 ದಿವಸ ಮೆಜೆಸ್ಟಿಕ್ ರೂಮ್ ಮಾಡ್ಕೊಂಡಿದ್ದೆ. ದುಡ್ಡು ಖಾಲಿ ಆಯ್ತಾ ಬಂತು.
ಹ್ಮ್ ಹ್ಮ್ ಹ್ಮ್
ಹೆಂಡತಿ ಮನೆಗೆ ಹೋದ್ರೆ ಅವಳು ಹೆಂಡತಿನೂ ಮನೆಗ್ ಸೇರ್ಸಲ್ಲ, ಅವಳು ಸರಿ ಇಲ್ಲ, ತೊಂದ್ರೆ ಐತೆ.
ಹ್ಮ್ ಹ್ಮ್ ಹ್ಮ್.
ನಿಮ್ಮ ವಿಡಿಯೋಸ್ ಎಲ್ಲ ನೋಡ್ತಾ ಇದ್ನಲ್ಲ, ಆಶ್ರಮ ನಾನು ಹೋಗ್ಬಿಡೋಣ ಯೋಗಿ ಸರ್ ಹತ್ರ ಹೋದ್ರೆ ಸೇರ್ಸ್ಕೊಂಡ್ ನಾನು ಹೊಟ್ಟೆ ಹಸ್ದು ಬಂದು ನಿಮ್ಮ ಗೇಟಲ್ಲಿ ಬಂದು ನಿಂತ್ಕೊಳ್ಳೋ ಹೊತ್ತಿಗೆ.
ಸರ್ ಇಲ್ಲಿ ಎಷ್ಟು ತಿಂಗಳಿದ್ರಿ ಸರ್ ನೀವು?
ನಾನು 2 ತಿಂಗಳ ಮೇಲೆ ಇದ್ದೆ ಸರ್, 2 ಮಂತ್ಸ್ ಮೇಲೆ.
2 ತಿಂಗಳಲ್ಲಿ ಯೋಗೇಶನ್ನ ನಾನು ಬಂದು ಯಾರಿಗಾರು ಒಂದು ಮಾತಾಡಿರೋದ್ ನೋಡಿದೀರಾ ನೀವು?
ಸಾರ್ ಇಲ್ಲ ಸಾರ್, ನೀವಾಯ್ತು, ದೇವ್ರ ಪೂಜೆ ಆಯ್ತು, ವರ್ಷಿಪ್ ಆಯ್ತು ಸಾರ್. ನೋಡಿ, ನೀವು ಮಾಡೋ ಸೇವೆ ಅದ್ಭುತ ಇದೆ, ಅದಕ್ಕೆ ಅದ್ಭುತ ಸರ್.
ಹಾ ಸರ್,
ಮತ್ತೆ ಆ ಸೇವೆ ಯಾರು ಮಾಡಕ್ಕಾಗಲ್ಲ. ನಿಮ್ಮ ವಿಡಿಯೋಗೆ ಪ್ರತಿಯೊಂದು ನಾನು ನೋಡ್ತಾ ಇದ್ದೀನಿ, share ಮಾಡ್ತಾ ಇದ್ದೀನಿ, ಮತ್ತೆ ನಾನು ಆರ್ಥಿಕ ಸಪೋರ್ಟ್ ದೊಡ್ಡದು ಮಾಡ್ತೀನಿ.
ಹಾ sir,
ಈಗ ಇವು ನಿಮ್ದು ನೋಡಕ ಇವೆಲ್ಲ ನೋಡಿದೆ, ಆಟೋ ರಾಜರ್ದು ಎಲ್ಲ ನೋಡ್ತಾ ಇದ್ದೀನಿ.
thank you, thank you. ಹಾ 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 ಹಾ
ನನಗೆ ಯಾವ ಸಿನಿಮಾ ಗಿನ್ಮಾ ಹಾಡು ವಿಡಿಯೋ ಏನು ನೋಡೋದಿಲ್ಲ.
ಹಾ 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 ಹಾ. ಈಗ ನನಗೇನ್ ಗೊತ್ತಾ ಸರ್, ನಿಮ್ಮ ಅನುಭವ ಅಷ್ಟೇ.
ನಿಮ್ಮ ವಿಡಿಯೋಸ್ ಫುಲ್ ಈಗ ಅನುಭವ ಸಾರ್ ನಮ್ ಹಾ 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 ಹಾ
ಈಗ ನಿಮ್ಮ ಅನುಭವ ಹೆಂಗಿತ್ತು ಗೊತ್ತಾ? ಇಲ್ಲಿ ಇಲ್ಲೇನ್ ಗೊತ್ತಾ ಸರ್, ಕೆಲವರು ಕುಡ್ಕೊಂಡು ಹೊರಗಡೆ ಏನೋ ದಮ್ಲಿ ಮಾಡ್ಕೊಂಡಿರ್ತಾರೆ. ಇಲ್ಲಿ ಬಂದು ನಾವ್ ಅವ್ರನ್ನ ಊಟ ತಿಂಡಿ ಬಟ್ಟೆ ಕೊಟ್ರು ಅವರು ನಾವ್ ಎಣ್ಣೆ ಕೊಟ್ಟಿಲ್ಲ ಅಂದಾಗ ಕೆಟ್ಟವ್ರಾಗ್ಬಿಡ್ತೀವಿ.
ಹಾ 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 ಹಾ
ಅದು ನಿಮ್ಗೂ ಗೊತ್ತು.
ಸಾರ್ ಇಲ್ಲ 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 ಸಾರ್, ಈ ಟೈಮ್ ಟೈಮ್ ಯಾರು ಸರ್ ಅಂತ ಊಟ ಬಿಸಿ ಊಟ ಕೊಡ್ತಾರೆ ಬೌಲು.
ಬಿಸಿ ಬಿಸಿ ಕೊಟ್ಟು ನಾನು ಅನ್ಸ್ಕೋಬೇಕಲ್ಲ ಸರ್.
ಏ ಸಾರ್ ಅನ್ನಾರ ಅಂತಾರ, ಅದು ನೀವು ಅಲ್ಲಿ ನ್ಯಾಚುರಾಲಿಟಿ ಏನು ಅನ್ನೋದು ಅಲ್ಲಿ ನಾವು ವಾಸ ಇದ್ದು ಬಂದ ನನಗೆ ಗೊತ್ತು. ನನ್ಗೆ ಬೇಕಾದ್ರೆ
ಯಾವ ತರ ಉಪವಾಸ ಮಲಗಿದ್ದೀರಾ ಸರ್?
ಇಲ್ಲ ಸರ್, ಸರ್ ಇಲ್ಲಿ ಉಪವಾಸ ಅಲ್ಲ, ನಮ್ಗೆ ಉಣ್ಣಕ್ಕಾಗದೆ ಅಜೀರ್ಣ ಆಗಿ ಒಂದೊಂದ್ಸತಿ ನಾವು ಕಮ್ಮಿ ತಿನ್ಬೇಕು, ಇಲ್ಲ ಲ್ಯಾಪ್ಸ್ ಮಾಡ್ಬೇಕು, ಉಣ್ಣಲ್ಲ ಅಂತ ಮಲಿಕೋಬೇಕು ಅಷ್ಟೇ.
ಹ್ಮ್ ಹ್ಮ್ ನಾವು ನೀವು ಊಟ ಮಾಡಕ್ಕಿಂತ ಮುಂಚೆ ಯಾವ ತರ ಊಟ ಮಾಡಿರೋದು ನೋಡಿದೀರಾ ಸರ್?
ಅದು ಊಟ ಸಾರ್ ಇಲ್ಲ ಸರ್, ನೀವು ಫಸ್ಟ್ ಅಲ್ಲಿ ನಾವು ಆಶ್ರಮವಾಸಿಗಳಿಗೆ ಊಟ, ಆಮೇಲೆ ನೀವ್ ಯಾವಾಗ ತಿಂತೀರೋ, ನಿಮ್ಮ ಎಲ್ಲಿ ಯಾವಾಗ ಫೋನ್ ಬರ್ತದೋ, ಎಲ್ಲಿ ರೆಸ್ಕ್ಯೂ ಮಾಡಕ್ ಹೋಗ್ತಿರಲ್ಲ ಸರ್. ನಾನು ಅದೇ ಹೇಳ್ತಿದ್ದು ಸರ್, ನನ್ನ ಕರ್ಕೊಂಡು ಹೋಗಿ ಅಂತ ಅಂತಿದ್ರಿ, ಕರ್ಕೊಂಡು ಹೋಗ್ತೀನಿ ಕರ್ಕೊಂಡು ಹೋಗ್ತೀನಿ ಅಂತಿದ್ರಿ.
ಹ್ಮ್ ಹ್ಮ್.
ಸರ್ ನಿನ್ನೊಂದು ನಾನು ಸ್ವಲ್ಪ ದಿನ ಕೆಲಸ ಮಾಡ್ತೀನಿ ಅಷ್ಟೇ ಸರ್, ನಾನು ಬಂದು ಆಶ್ರಮಕ್ಕೆ ಸ್ವಲ್ಪ ಫಂಡ್ ಕೊಟ್ಬಿಟ್ಟು ನಾನು ಆರಾಮಾಗಿ ನಿಮ್ ಜೊತೆ ಸೇವೆ ಮಾಡ್ಕೊಂಡು ಇದ್ ಬಿಡೋ ಅನ್ನೋದು ತೀರ್ಮಾನ ಮಾಡಿದೀನಿ. ಯಾಕೆಂದ್ರೆ ನಾನು ಕೋಟಿಗಳು ಲಕ್ಷಗಳೆಲ್ಲ ನೋಡ್ದವನು, ಹೊರಗಡೆ ಎಲ್ಲ ನೋಡಿ ಇದೆಲ್ಲ ಇದೆ, ಎಷ್ಟು ದಿನ ಬದುಕಿರ್ತೀನಿ ನಾನು?
ಹಾ ಸರ್, ಹಾ ಸರ್. ಇಲ್ಲ ಸರ್, ನಮಗೂ ಬೇಜಾರಾಗ್ಬಿಟ್ಟಿದೆ ಸರ್, ಸೀರಿಯಸ್ ಆಗಿ ನಮಗೂ ಬೇಜಾರಾಗ್ಬಿಟ್ಟಿದೆ ಸರ್.
ಹ್ಮ್ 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 ಇಲ್ಲ ಸರ್, ನೀವು ಹ್ಮ್ ಹ್ಮ್ ಸರ್ ಮಾಡಿ, ಏನ್ ಬೇಕು ನಾನು ಆರ್ಥಿಕ ಸಪೋರ್ಟ್ ಮಾಡ್ತೀನಿ.
ಯಾಕಂದ್ರೆ ಇಲ್ಲ ಸರ್, ನಾವು ಸೇವೆ ಮಾಡಕ್ಕೆ ಅಂತ ಬಂದು ಎಷ್ಟು ಹಂಗಲ್ಲ, ಏನ್ ಗೊತ್ತಾ, ಎಷ್ಟು ಪ್ರಾಮಾಣಿಕವಾಗಿ ₹1 ಯಾರ ಹತ್ರನೂ ತಗೊಳ್ದೆ, ಒಬ್ರ ಹತ್ರ ಹೋಗಿ ಭಿಕ್ಷೆ ಬೇಡದೆ, ಒಬ್ರ ಹತ್ರ ಹೋಗಿ ಟೆಲಿಕಾಲಿಂಗ್ ಮಾಡದೆ, ಅಥವಾ ಆಶ್ರಮದ ಹೆಸರಲ್ಲಿ ಎಲ್ಲೋ ಕೊಳ್ಳೆ ಹೊಡಿದೆ, ಯಾವ್ದೋ ಗೌರ್ಮೆಂಟ್ ಫಂಡ್ ಇಲ್ದೆ, ಯಾವ MLA MPಗಳ ಹತ್ರ ಇವತ್ತವರೆಗೂ ಕೈ ಚಾಚದೆ, ನಾನ್ ಜನಗಳ ಹತ್ರ ಭಿಕ್ಷೆ ಬೇಡಿ ಹಿಂಗ್ ಮಾಡಿದ್ರು ಕೂಡ.
ಹ್ಮ್ ಹ್ಮ್ ಹೌದು ಸರ್, ಹೌದು. ಹ್ಮ್ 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 ಇಲ್ಲ ಇಲ್ಲ ಸರ್, ಇಲ್ಲ. ಏನಾಗುತ್ತೆ ಗೊತ್ತಾ, ನೀವು ಮಾಡೋ ಸೇವೆ ಒಂದು, ಈಗ ಯಾರಾದ್ರೂ ದೊಡ್ಡ ಯಾರಾದ್ರೂ ದಾನಿಗಳು ನಾನು ಹಾಗೆ ಆಗುತ್ತೆ, ಕ್ಲಿಕ್ ಆಗುತ್ತೆ, ಯಾರಾದ್ರೂ ದೊಡ್ಡ ದಾನಿ ಬಂದೇ ಬರ್ತಾರೆ, ನಿಮಗೆ ಸಹಾಯ ಮಾಡೇ ಮಾಡ್ತಾರೆ.
ಹಾ ಸರ್,
ಇದು ಯಾಕೆಂತಂದ್ರೆ ನಿಮ್ ಮಾಡೋ ಸೇವೆ ಅದ್ಭುತ ಐತಿ.
ಹಾ ಸರ್.
ನೀವು ಯಾಕೆಂದ್ರೆ ಯಾರು ನಿರ್ಗತಿ ಅವ್ರಿಗೆ ಸ್ನಾನ ಮಾಡಿಸಿ ಬಟ್ಟೆ ಕೊಟ್ಟು ಊಟ ಹಾಕಿ ಎಲ್ಲ ನೀವು ಮಾಡೋದು ತುಂಬಾ ಅದ್ಭುತವಾದ ಸೇವೆ ಸರ್.
ನೀವು ಹೋದ್ಮೇಲೆ ಚೆನ್ನಾಗಿದ್ದೀರಾ ಸರ್?
ಹ್ಞೂ ಸರ್, ಚೆನ್ನಾಗಿದ್ದೀನಿ ಸರ್, ಏನು ತೊಂದರೆ ಇಲ್ಲ.
ಚೆನ್ನಾಗಿ ಆಯ್ತು, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
ಒಂದು ಹ್ಮ್ ಹ್ಮ್
ಮೊನ್ನೆ ನೀವು ಹೋದ್ಮೇಲೆ ನನ್ಗೆ ₹10,000 ಅಮೌಂಟ್ ಕಳ್ಸಿದ್ದೀರಾ.
ಖಂಡಿತ ಸರ್,
ನಮ್ಗೆ ನಮ್ಮ ಕಡೆಯಿಂದ ನಿಮ್ಗೆ ಅದು ಹೃದಯಪೂರ್ವಕವಾಗಿ ಧನ್ಯವಾದಗಳು ಸರ್.
ಖಂಡಿತ ಸರ್. ಅದು ಯಾವ ಲೆಕ್ಕ ನಾನು ಕಳಿಸ್ತೀನಿ, ಲಕ್ಷಗಟ್ಟಲೆ ನಾನು ನಿಮಗೆ ನಾನು ಆರ್ಥಿಕ ಸಹಾಯ ಮಾಡ್ತೀನಿ, ನೀವು ಸೇವೆ ಮುಂದುವರಿಸಿ, ಏನು ಇದಿಲ್ಲ ಸರ್.
ಕರ್ನಾಟಕದ ಜನರು ಏನ್ ಗೊತ್ತಾ ಸರ್, ನಮ್ಗೆ ಕೈ ಹಿಡಿದು ಅವರು ಊಟ ಕೊಡ್ತಿರೋದು.
ಹ್ಮ್ ಹ್ಮ್ ಹಾ ಹೌದು ಸರ್.
ಇವತ್ತವರೆಗೂ ನಾನು ನೀವೇ ನೋಡಿದೀರ, ಆಶ್ರಮದಲ್ಲಿ ಒಂದ್ ಸಣ್ಣ ಮನೇಲಿ ಮಲಗ್ತೀವಿ ನಾವು ಎಲ್ರು.
ಹ್ಮ್ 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 ಗೊತ್ತಾಯ್ತು ಸರ್, ಹೌದು ಸರ್, ಹೌದು.
<laughs> ಏನೋ ಸರ್,
ನೀವು ಅಲ್ಲಿ ಎಲ್ಲ ಸಾಮಾನು ಅಡಿಕೊಂಡು ಗೋಡನ್ ಟೈಪ್ ನಾನು ಕಣ್ಣಾರೆ ನೋಡಿಲ್ವಾ? ನೀವು ಅಲ್ಲಿ ಆಶ್ರಮದಲ್ಲೇ ವಾಸ ಮಾಡೋದು ಅಲ್ಲಿ.
ಅದು ಏನ್ ಮಾಡೋಣ ಸರ್, ಆದ್ರೂ ನಮ್ಮನ್ನ
ಇಲ್ಲ, ಏನಾದ್ರು ನಾನು ಇದು ಮಾಡಿ ಬಿಲ್ಡಿಂಗ್ ಟಾಯ್ಲೆಟ್ ಗಿಲೆಟ್ಗಳು ಯಾಕೆಂದ್ರೆ ಈಗ 80 ಜನಕ್ಕೆ ಇರೋದೇ 2-3 ಟಾಯ್ಲೆಟ್ ಅವೆ, ಅದು ಟಾಯ್ಲೆಟ್ ದಲ್ಲಿ ಹಿಂಸೆ ಆಯ್ತಿತ್ತು.
ಹಾ ಹಾ
ಅಲ್ಲಿ ಹೆಂಗ್ ಗೊತ್ತಾ, ಅಯ್ಯೋ ನನ್ ಮೇಲೆ ಜಗಳಕ್ಕೆ ಬರೋರು ಅವರು. ಒಬ್ಬ ಬಂದೊಂದು ಟಾಯ್ಲೆಟ್ ಕೌಲ್ ಕಾಯ್ತಾನೆ, ಇದೇನಪ್ಪ ಒಳ್ಳೆ ಊಟ ಕೊಡ್ತಾರೆ ಟಾಯ್ಲೆಟ್ಗೆ ಹೋಗಕ್ಕೆ, ಇವನು ಜಗಳ ಮಾಡ್ತಾರೆ, ಎಷ್ಟ್ ಸತಿ ಹೋಗೋದು ಈ ಟಾಯ್ಲೆಟ್ಗೆ ಅಂತಾನೆ ಇನ್ನೊಬ್ಬ ಅವ್ರು ಅಲ್ಲಿ ಬಾಗ್ಲಲ್ಲಿ ಇದಾರಲ್ಲ.
ಹಾ ಹಾ. <laughs> ಏನು ಯಾಕ್ ಗೊತ್ತಾ ಸರ್, ಈಗ ನೋಡಿ 80, ಈಗ ಟೋಟಲಿ 120 ಜನ ಇರೋದು.
ಅದೇ ಸರ್, ಆ ರಂಗಪ್ಪ ಮೇಲೆ ಎಲ್ಲ ಆ ವಿಚಾರಕ್ಕೆ ನಾನು ಜಗಳ ಮಾಡಿದ್ದು.
ಹಾ ಹಾ. ಈಗ
ಟಾಯ್ಲೆಟ್ ಹೋಗೋ ವಿಚಾರಕ್ಕೆ ಅವ್ರು ಕೌಲ್ ಕಾಯ್ಕೊಂಡು ಕೂತ್ಕೋತಾರೆ ಇವರು, ಅದಕ್ಕೆ ಜಗಳ ಮಾಡ್ತಾರ ಅವರಲ್ಲಿ.
120 ಜನ ಅವ್ರೆ, ಎಲ್ಲಾನು ಅಡ್ಜಸ್ಟ್ ಮಾಡ್ಕೊಬೇಕು ಸರ್.
ಹೌದು, ಇನ್ನ ಟಾಯ್ಲೆಟ್ಗಳಾಗ್ಬೇಕು ಹ್ಮ್ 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 ಹೌದು ಸರ್,
ಇನ್ನೂ ಟಾಯ್ಲೆಟ್ಗಳು ಬೇಕು, ಮಲ್ಕಣಕ್ಕೂ ಜಾಗ ಸಾಲ್ತಿಲ್ಲ ಸರ್, ಜಾಗ ಸಾಲದಿಲ್ಲ.
ಹೌದು ಸರ್, ಹೌದು, ಖಂಡಿತ ಸರ್.
ನಾವು
ಈಗ ನಾನು ಆರ್ಥಿಕ ಸಹಾಯಕ್ಕೆ ನಾನೆಲ್ಲ ಸಪೋರ್ಟ್ ಮಾಡ್ತೀನಿ. ಯಾವ್ದಾದ್ರು ನಾನು ಇಲ್ಲಿ ಯಾವ್ದಾದ್ರು ಒಳ್ಳೆ ಡೋನರು, ನಾನು ಎಷ್ಟಾದ್ ನನ್ಗೆ ಸಹಾಯ ಮಾಡ್ತೀನಿ.
ಸರ್, ನೀವು ಸಹಾಯ ಮಾಡಿ ಬಿಡಿ, ಹೊರ್ಗಡೆ ಹೋಗಿ ನನ್ಗೆ ಇಷ್ಟು ನನ್ನ ಬಗ್ಗೆ ಅಷ್ಟು ಗೌರವ ಇಟ್ಟಿದ್ದೀರಲ್ಲ, ಅದಕ್ಕೆ thank.
ನಾನು ನಿಮ್ ಖಂಡಿತ ನಾನು ಸಪೋರ್ಟ್ ಮಾಡ್ತೀನಿ. ಹ್ಮ್ ಹ್ಮ್ ಖಂಡಿತ ಸರ್, 100ಕ್ಕೆ 100 ಸರ್.
ಹಾ ಸರ್.
ನೀವು ಮಾಡೋ ಸೇವೆ ಅದ್ಭುತ ಸರ್.
ಹ್ಮ್. ಎಷ್ಟೋ ಜನ ಅಲ್ಲಿ ಇಲ್ಲಿದ್ದು ಆಚೆ ಹೋಗಿ ಊಟನೇ ಹಾಕಿಲ್ಲ ಅಂತ ಹೇಳಿರೋರು ತುಂಬಾ ಜನ ಇದ್ದಾರೆ.
ಈಗ ಅಯ್ಯೋ ರಾಮ, ಅವರು ಸಾರ್, ಅವರು ಬಾಯಿ ಒಳಗೆ ಬರ್ತದೆ.
<laughs>
ಈಗ ಅವನು ಪ್ರಭಾಕರ್ಗೆ, ಅಲ್ಲಿ ಪ್ರಭಾಕರ್ನ ವಿಡಿಯೋ ನೋಡ್ದೆ, ಅವನು ಅವನು ಎಣ್ಣೆ, ಅವನು ಏನ್ ಗೊತ್ತಾ, ಅಲ್ಲಿ ರೈಲ್ವೆ ಸ್ಟೇಷನ್ ಅಲ್ಲಿ ಮುಸಲ್ರದು ಇದೈತಲ್ಲ, ಇಲ್ಲಿ ಅಲ್ಲಿ ಹೋಗಿ ಬಿರಿಯಾನಿ ಕೊಡ್ತಾರೆ, ಎಣ್ಣೆ ಕೊಡ್ತಾರೆ, ಕಾಸು ಕೊಡ್ತಾರೆ ಅಂತಾರೆ.
ಎಣ್ಣೆ ಕೊಟ್ರೆ ಎಣ್ಣೆ ಕೊಡ್ಬೇಕಂತೆ ನಾನು. ಹಾ ಹಾ.
ಬಿಟ್ಟು ಬಿಡಿ ಹೋಗಿ ಏನ್ ಮಾಡಕ್ಕಲ್ಲ, ಅವನು ಅದೇ ಬದುಕು ಅವ್ನಿಗೆ ಇಷ್ಟ ಅಂದ್ರೆ ನೀವು ಅಲ್ಲಿ ಒಳ್ಳೆ ಊಟ ಹಾಕಿ ಮಡಿಕತ್ತೀನಿ ಅಂತಂದ್ರೆ ಎಷ್ಟು ಅವನಿಗೀಗ ನೀವು ಇಟ್ಕೊಂಡಿರೋದು ಭಾರಿ ಕರೆಕ್ಟ್ ಐತೆ.
ಹ್ಮ್ ಹ್ಮ್.
ಆದ್ರೆ ಅವನು ಹೊರಗೋಗಿ ಎಣ್ಣೆ ಕುಡ್ಕೊಂಡು ನಾನು ಅಲ್ಲಿ ಭಿಕ್ಷೆ ಬಿಟ್ಕೊಂಡಿರ್ಬೇಕು ಅಂತ ಅವ್ನು ಆಸೆ ಪಟ್ರೆ.
ಈಗ ಏನ್ ಗೊತ್ತಾ ಸರ್, ನಂದು ಒಂದು ಫೈನಲ್ ಕ್ವಶನ್ ಸರ್. ಆಶ್ರಮದಲ್ಲಿ ಯಾರಿಗಾದ್ರೂ ಒಂದು ನೆಗೆಟಿವ್ ಆಗಿ ನಾನು ಮಾತಾಡಿರೋದು ಯಾವ ತರ ಕೇಳಿಸ್ಕೊಂಡಿದೀರಾ ಸರ್?
ಏ ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್.
ಯಾರಿಗಾದ್ರೂ ಏಯ್ ಬಾರೋ ಗೀರೋ ಅಂತ ಒಂದು ಏಕವಚನದಲ್ಲಿ ಮಾತಾಡಿರೋದಕ್ಕೆ?
ಏ ಸರ್, ಎಲ್ಲಾರ್ಗು ಸಾರ್ ಅಂತ ಗೌರವ ಕೊಟ್ಟು ಮಾತಾಡ್ತೀರ.
<chuckles>
ಅವ್ನ ಎಂತ ಇದ್ರುನು, ಅವ್ನು ಏನಿದ್ರು ಎಲ್ಲಾರ್ಗು ಅವ್ನು ಸಣ್ಣನಿರ್ಲಿ ದೊಡ್ಡನಿರ್ಲಿ ಯಾರಿದ್ರು ಅವ್ರಿಗೆ ಗೌರವ ಕೊಟ್ಟು ಮಾತಾಡಿಸ್ತೀರಾ.
ಹ್ಮ್
ಮತ್ತೆ ಎಲ್ಲಾರ್ಗು ಒಂದೇ ತರದ ಊಟ, ಎಲ್ಲಾರ್ಗು ಅಟ್ ಎ ಟೈಮ್ ಎಲ್ಲಾರ್ಗು ಬಿಸಿ ಬಿಸಿ ಊಟ.
ಹ್ಮ್. ಇಲ್ಲ ನಮ್ಗೇನಾರ ಸ್ಪೆಷಲ್ ಆಗಿ ಅಡಿಗೆ ಆಗುತ್ತಾ?
ಹೌದು. ಏ ಇಲ್ಲ ಸರ್, ಅದೇ ನಾಷ್ಟ ನಾನೇನ್ ಕಣ್ಣಾರೆ ನೋಡ್ತಿರಲ್ವಾ, ಅದೇ ನಾಷ್ಟ ನೀವು ತಿಂತೀರ.
<chuckles> ಹಾ ಸರ್.
ನಾ ತಿಂಡಿ ನನ್ನ ನೀವೇನು ಸಪ್ರೇಟ್ ಮಾಡ್ಕೊಂಡ್ ತಿನ್ನೋದಿಲ್ಲ.
ಏನ್ ಮಾಡೋಣ ಸರ್, ಆದ್ರೂ ಬೇಜಾರಾಗ್ತಿದೆ, ಇರ್ಲಿ ಸರ್.
ಹ್ಮ್ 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 ಇಲ್ಲ ಸರ್, ಇಲ್ಲ Sir, ನೀವು ದೇವ್ರ ಸೇವೆ ಮಾಡ್ತಾ ಇದ್ದೀರಾ ಸರ್, ಮುಂದುವರ್ಸಿ.
ಹಾ, ಖಂಡಿತ sir.
ನಾನು ನನ್ನ ಕೈಲಾದ ಸಪೋರ್ಟ್ ಮಾಡ್ತೀನಿ. ನಾನು ಇಲ್ಲಿ ಹೊರಗಡೆ ಇದ್ದು ನಾನು ನಿಮ್ಗೆ ತುಂಬಾ ಸಪೋರ್ಟ್ ಮಾಡ್ತೀನಿ.
Thank you, thank you sir, thank you.
ಹ್ಮ್ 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 ಎಸ್ ಸರ್,
ದೇವ್ರು ಒಳ್ಳೇದ್ ಮಾಡ್ಲಿ. ನೀವು ಇಲ್ಲಿ ಇಷ್ಟು ದಿನ ನೀವು ಆದಷ್ಟು ಬದಲಾಗಿ ಹೋಗಿದ್ದೀರಾ ಅಂತ ನಾನು ಅನ್ಕೊಂಡಿದೀನಿ.
ಖಂಡಿತ ಸರ್, ಶೂರ್ ಸರ್, sure sir.
ಏನ್ ತಿಳ್ಕೊಂಡ್ರಿ ಸರ್ ಇಲ್ಲಿ ಬಂದ್ಮೇಲೆ ನೀವು?
ಇಲ್ಲಿ ಬಂದ್ಮೇಲೆ ಜೀವನದಲ್ಲಿ ಏನಿದ್ರು ಈಗ ದುಶ್ಚಟ ಎಲ್ಲ ಮಾಡಬಾರ್ದು, ಒಳ್ಳೆ ಊಟ ತಿನ್ಬೇಕು, ಒಳ್ಳೆ ನಾನು ಒಂದು ಶಿಸ್ತನ್ನು ಕಲ್ತಿದ್ದೀನಿ sir.
ಹ್ಮ್ Okay, thank you sir. ಸಾಕು ಸರ್, ನನ್ನ ಒಂದ್ ಜೀವನ ಒಂದ್ ಸಾರ್ಥಕ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಇಲ್ಲಿದ್ದು ನೀವು ಆಚೆ ಹೋಗಿ ಬದಲಾಗಿದ್ದೀನಿ ಅಂದ್ರೆ.
ಎಸ್ ಸರ್. ಇಲ್ಲ ಸರ್, ನಿಮ್ಮ ಗುಣ ಸರ್, ನಿಮ್ ಗುಣ ಎಂತದ್ ನೋಡಿ, ನಾನು ನಿಮ್ ಗೇಟಿಗೆ ಬಂದು ಹೊಟ್ಟೆ, ನನಗೆ ಮಲ್ಗಕ್ ಜಾಗ ಇಲ್ಲ, ಊಟ ಇಲ್ಲ, ಹೊಟ್ಟೆ ಹಸ್ದು ಬಂದು ಗೇಟಿಗೆ ಬಂದು ನಿಂತಾಗ ನನ್ನ ಒಳಗೆ ಕರ್ಕೊಂಡು ಊಟ ಹಾಕಿದ್ರಲ್ಲ, ಅದಕ್ಕೆ ನಾನು ಎಷ್ಟು ಮೆಚ್ಚಬೇಕು ಅಂತಂದ್ರೆ ನೀವು ನಾನು ದೇವರನ್ನೇ ನಡು, ನಾನು ಸ್ವಂತ ಲಕ್ಷ ಲಕ್ಷಗಳು ಕೋಟಿಗಳು ಕೊಟ್ಟು ನನ್ನ ಹೆಂಡತಿ ಮನೆಗೆ ಸೇರಿಸ್ಲಿಲ್ಲ, ನೀವು ನನಗೆ ಅವತ್ತು ಅನ್ನ ಹಾಕಿದ್ರಿ ನನ್ಗೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಬಿಡು, ನಾನು ಸ್ವಂತ ಆಫೀಸ್ ಮಾಡ್ಕೊಂಡಿದ್ದೀನಿ, ಮನೆ ಮಾಡ್ಕೊಂಡಿದ್ದೀನಿ, ಬ್ಯಾಂಕಲ್ಲಿ ದುಡ್ಡಿದೆ, ಎಲ್ಲ ಇದೆ ನನ್ನ ಹತ್ರ.
ಹ್ಮ್ ಹ್ಮ್
ಅವತ್ ನಾನು ಏನಿಲ್ಲ ನಿರಪರಾಧಿ ಬಂದು ನಿಮ್ ಗೇಟಿಗೆ ಬಂದಿಂತ ನನ್ಗೆ ಆಶ್ರಯ ಕೊಟ್ರಲ್ಲ, ಅದಕ್ಕೆ ನಾನು ಚಿರಋಣಿ ಸರ್.
thank
ದೇವರಣ್ಣ ನೀವು ಆಶ್ರಯ ಕೊಡ್ದವ ಇದ್ರ ಮನಸ್ಸು ಇದು ಮಾಡ್ಕೊಂಡು ಎಲ್ಲ ಏನಾಗ್ತಿದ್ನೋ, ಎಲ್ಲಾರು ಹೋಗಿ ರೈಲ್ವೆ ಟ್ರ್ಯಾಕಿಗೆ ಏನೋ ಆತ್ಮಹತ್ಯೆ ಮಾಡ್ಕೊಳ್ಳೋ ಚಾನ್ಸಸ್ ಇರ್ತಿತ್ತು.
ಹ್ಮ್. ಅಯ್ಯೋ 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 ಸರ್.
ಹ್ಞೂ ಸರ್, ಮನುಷ್ಯನ ಮೈಂಡ್ ಹೆಂಗಾಗ್ತತೆ ಅಂತ ಹೇಳಕ್ಕಾಗಲ್ಲ. ತುಂಬಾ ಯೋಚನೆ ಮಾಡಿದೆ.
ಹೌದೌದು.
ಮೆಜೆಸ್ಟಿಕ್ ಅಲ್ಲ ದೊಡ್ಡ ಹೋಟೆಲ್ ಎಲ್ಲ ಲಾಡ್ಜ್ ಮಾಡ್ಕೊಂಡಿದ್ದೆ, 2 ದಿವಸ ಇದ್ದೆ, 3 ದಿವಸ ಇದ್ದೆ, ದುಡ್ಡು ಖಾಲಿ ಆಯ್ತಾ ಬಂತು.
ಹ್ಮ್ ಹ್ಮ್ ಹ್ಮ್
ಏನ್ ಮಾಡೋಣ? ಆಮೇಲೆ ನಿಮಗೆ ಕಾಲ್ ಮಾಡಿದೆ, ಅದು ಏನೋ ನನ್ನ ಮೊಬೈಲು ಇಲ್ಲ, ಅವನು ಆ ಶಿಷ್ಯನ ಮೊಬೈಲಲ್ಲಿ ಇಟ್ಕೊಂಡು ಇದಕ್ಕೆ ಹೋಗಿ ಯೂಟ್ಯೂಬ್ ಹೋಗಿ ನಿಮ್ದು ಅಡ್ರೆಸ್ ಎಲ್ಲಿ ಬರ್ತದೆ ಸರ್ಚ್ ಮಾಡ್ಕೊಂಡೆ ಸರ್.
ಹ್ಮ್ ಹ್ಮ್
ಗೊತ್ತಿತ್ತು, ವಿಡಿಯೋ ಎಲ್ಲ ನೋಡ್ತಾ ಇದ್ದೆ, ಆದ್ರೂ ಎಲ್ಲಿ ಬರ್ತತಪ್ಪ ನೆಲಮಂಗಲದಲ್ಲಿ ಎಲ್ಲೋ ಏನೋ ನನಗೆ ಹಂಗ ಅನ್ಸ್ತಾ ಇತ್ತು.
ಹ್ಮ್ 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 ಹ್ಮ್
ಅಲ್ಲಿ ನಮ್ಮೀಗ ನಮ್ಮ ನೆಲಮಂಗಲದಲ್ಲೇ ನನ್ನ ಜೊತೆ ಕೆಲಸ ಮಾಡ್ತಿದ್ದಾರೆ ಆನ್ಗಲಿಂದ ಗೌರ್ಮೆಂಟ್ ಸರ್ವರ್ ಒಬ್ರು ಬಂದಾರೆ ಸರ್.
ಹ್ಮ್ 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 ಹ್ಮ್
ಇದು ಎಲ್ಲಿ ಟ್ರಾನ್ಸ್ಫರ್ ಆಗಿ ಅಲ್ಲಿಗೆ ಬಂದ್ಬಿಟ್ರೆ, ನೆಲಮಂಗಲದಲ್ಲಿ ತಾಲೂಕು ಆಫೀಸಲ್ಲೇ ಇದಾರೆ ಈಗ.
ಹ್ಮ್ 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 ಹ್ಮ್.
ಏನ್ ಕೆಲಸ ಸರ್ವೆ ಗಿರ್ವೆ ಆಗ್ಬೇಕು, ಏನಾಗ್ಬೇಕು, ಬಂದ್ ನಿಮ್ದು ಏನ್ ಬೇಕು ಎಲ್ಲ ಬಂದ್ ಮಾಡ್ಕೊಡ್ತೀವಿ.
ಸರಿ ಸರ್, ಸರಿ ಸರ್, ಬಹಳ ಖುಷಿ ಆಯ್ತು ನೋಡಿ.
ನನ್ನ ಹ್ಮ್
ನೀವು ಸರ್ವೆ ಆಫೀಸರ್ ಅಂತ ಹೇಳಿ ಬಂದ್ರಿ. ನಾವು ನಿಮ್ಗಾಗ್ಲಿ ಇಲ್ಲಿರೋ ಯಾವುದೇ ದೇವ್ರ ಮಕ್ಳಿಗಾಗ್ಲಿ ಒಂದೇ ತರ ನೋಡಿದ್ವಿ.
ಎಸ್ ಸರ್. ಹ್ಮ್ ಹೌದು ಸರ್, ಹೌದು.
ನೀವು ಸರ್ವೆ ಆಫೀಸರು, ಗೌರ್ಮೆಂಟ್ ಎಂಪ್ಲಾಯಿ, ಯಾರಿಗೂ ನಾವು, ಯಾಕೆಂದ್ರೆ ನನ್ನ ತಂದೆಗೂ ನನ್ನ ತಾಯಿಗೂ ಅದೇ ತರನೇ ನೋಡೋದು ಇಲ್ಲಿ ನಾನು.
ಇಲ್ಲ ಸರ್, ಎಲ್ಲರಿಗೂ ಒಂದೇ ಸರ್. ಹ್ಮ್ yes sir, yes sir, yes
ಅವ್ರಿಗೂ ಸ್ಪೆಷಲ್ ಅಂತ ಏನಿಲ್ಲ. ಅವರು ಇಲ್ಲಿ ನಿಮ್ಮಲ್ಲೊಬ್ರು, ನಾನು ನಿಮ್ಮಲ್ಲೊಬ್ಬ. ಆಯ್ತಾ sir?
yes sir, yes sir, yes sir.
ಆಯ್ತು, thank you sir. ನಮ್ಮ ಮೇಲೆ ಅಷ್ಟು ಪ್ರೀತಿ ಇಟ್ಟು ಮತ್ತೆ ಕಾಲ್ ಮಾಡಿದ್ದಕ್ಕೆ ದೇವ್ರು ಒಳ್ಳೇದ್ ಮಾಡ್ಲಿ.
ಓ
ಮತ್ತೆ ಆಶ್ರಮ ಸೇರೋ ಸುದ್ದಿ ಬೇಡ, ಆರಾಮಾಗಿ ಜೀವನ ರೂಪಿಸ್ಕೊಂಡು ಚೆನ್ನಾಗಿರಿ.
ಹ್ಮ್ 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 ಆಯ್ತು ಸರ್, ಆಯ್ತು. ಹ್ಮ್ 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 ಎಸ್ ಎಸ್ ಸರ್.
ಈಗ ಹೇಳ್ತಿದ್ದೀರಲ್ಲ 4 ಜನಕ್ಕೆ ಸಹಾಯ ಮಾಡೋ ಅಷ್ಟು ನನಗೆ ಬುದ್ಧಿ ಬಂದಿದೆ ಅಂತ ಅದನ್ನ.
ಹ್ಮ್ ಸರ್, ಅವನು ಈಗ ನೆನ್ನೆ ಒಂದು ವಿಡಿಯೋ ಕಳ್ಸಿದ್ನಲ್ಲ, ಅವನು ಹಿಂದಿಯವನು ಸರ್, ಅವ್ನು ಕರ್ಕೊಂಬರಕ್ ಆಗಲ್ಲ, ಏ ಚಲ್ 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 ಅಂತ ಗಂಟೆ ಎತ್ಕೊಂಡು ಹೋಗ್ಬಿಟ್ಟ ಮುಂದಕ್ಕೆ.
ಹ್ಮ್. <laughs>
ನಾನು ಹಿಂದಿಂದ ಹೋಗಕ್ ಹೋದ್ರೆ ನನಗೆ ಗೊತ್ತಿರೋದಲ್ಲ ನೋಡಕ್ ಹಚ್ಬಿಟ್ರು.
ಸರಿ,
ಏ ಇದಾಗೋದಿಲ್ಲಪ್ಪ, ಅವನ ರೆಸ್ಕ್ಯೂ.
ನೋಡಿದ್ರಾ ಒಂದ್ ಸೇವೆ ಮಾಡೋದು ಎಷ್ಟ್ ಕಷ್ಟ, ಒಂದು ರೆಸ್ಕ್ಯೂ.
ಅಯ್ಯೋ ಸರ್, ಅವನು ಬರಲ್ಲ, ನಾವು ಅವ್ನು ಫೋರ್ಸ್ ಮಾಡಕ್ ಹೋದ್ರೆ ನನಗೆ
ಮತ್ತೆ ಆತರ ವ್ಯಕ್ತಿಗಳನ್ನ 120 ಜನರನ್ನ ಕರ್ಕೊಂಡ್ಬಂದು ಇಟ್ಕೊಂಡಿದೀವಲ್ಲ, ನಮ್ದು ಹೆಂಗಿರ್ಬೋದು ಪರಿಸ್ಥಿತಿ.
ಸರ್ ಈಗ ನನಗ್ ಗೊತ್ತಿರೋದಲ್ಲ ನನ್ನಲ್ಲಿ ನೋಡ್ತಾವ್ರೆ, ಇವನೇನೋ ಅವನ ಹತ್ರ, ನಾನು ಅವನ ಹತ್ರ ಏನೋ ಕಾಸು ಕಿತ್ಕೊಳಕ್ ಹೋಯ್ತಾ ಇದ್ದೀನಿ, ಏನೋ ಮಾಡ್ತಾ ಇದ್ದೀನಿ, ನಂಗೆ ಅವ್ರು ತಪ್ಪು ತಿಳ್ಕೊಬಿಡ್ತಾರೆ ನನ್ನನ್ನ.
ಹೌದೌದೌದೌದು.
ಅವನು ಬರಕ್ಕೆ ಚಲ್ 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 ಅಂತ ಅವ್ನು ಹೋಯ್ತಾವನೆ. ನಾನು ಇಲ್ಲಪ್ಪ ನಿನ್ನ ಒಳ್ಳೆ ನಿಂಗೆ ಆಶ್ರಮಕ್ಕೆ ಸೇರಿಸ್ತೀನಿ, ಕರ್ಕೊಂಡು ಹೋಗ್ತೀನಿ ಅಂತಂದ್ರೆ ನಾನು ಟ್ಯಾಕ್ಸಿ ಕಾರ್ ಮಾಡ್ಕೊಂಡು 2-3 ಸಾವಿರ ಖರ್ಚು ಮಾಡ್ಕೊಂಡ್ ಬಂದು ಸೇರ್ ಅದು ಫೇಲ್ಯೂರ್ ಆಗ್ಬಿಡ್ತು.
ಹ್ಮ್.
ಅದಕ್ಕೆ ನಾನು ಸುಮ್ಮನೆ ಆಗ್ಬಿಟ್ಟೆ.
ಸರಿ ಸರ್, ಆಯ್ತು, ಒಳ್ಳೇದಾಗ್ಲಿ.
ಹ್ಮ್ ಹ್ಮ್ ಖಂಡಿತ ಬರ್ತೀನಿ ಸರ್, ಬರ್ತೀನಿ sir.
ಬನ್ನಿ ಸರ್ ಯಾವಾಗ ಆಶ್ರಮಕ್ಕೆ. Thank you, ದೇವ್ರು ಒಳ್ಳೇದ್ ಮಾಡ್ಲಿ.
Okay sir, thank you sir.
Thank you, thank you, thank you, thank you.